konark ಅಂದ್ರೆ ಲೈಕ್ ಒಂದು ಥ್ರೆಡ್ ಏನಿತ್ತು, ನಾನು ಏನ್ ಥ್ರೆಡ್ ಒಂದು ಏನ್ ಯೋಚನೆ ಮಾಡಿ ಆಲೋಚನೆ ಮಾಡಿದ್ದೆ, ಆ ಆಲೋಚನೆಗೆ ಕ್ಯಾರೆಕ್ಟರ್, ಹೀರೋ ಕ್ಯಾರೆಕ್ಟರ್ ಬೆಳಕು ಚೆಲ್ಲುವಂತ ಒಂದು ಕ್ಯಾರೆಕ್ಟರ್ ಬೇಕಾಗಿತ್ತು. ಸೊ ಆ ಥಾಟ್ ಪ್ರೊಸೆಸ್ ಒಂದು ಏನು ಒಂದು ವಿಷಯದ ಬಗ್ಗೆ ಮಾತಾಡ್ತೀನಿ, ಆ ವಿಷಯದ ಮೇಲೆ ಬೆಳಕು ಚೆಲ್ಲುವಂತ ಕ್ಯಾರೆಕ್ಟರ್ ಬೇಕಾಗಿತ್ತು. ಆ ಕ್ಯಾರೆಕ್ಟರ್ ನೇಮು ಬೆಳಕು ಮೇಲೆನೆ ಬೇಕಾಗಿತ್ತು ನನಗೆ. ಸೊ ಲೈಕ್ konark ಅಂದ್ರೆ ಲೈಕ್ ಕೋನ ಅಂದ್ರೆ ಆಂಗಲ್, ಸೂರ್ಯನ ಬೆಳಕು ಬರೋ ದಾರಿನ konark ಅಂತಾರೆ. ಸೊ ಅದು ಆಪ್ಟ್ ಆಗಿತ್ತು, ಆದ್ರಿಂದ konark ಅಂತ ಟೈಟ್ಲ್ ಇಟ್ಕೊಂಡೆ ಸರ್. ಒಂದು ಒಳ್ಳೆ ಪ್ರಯತ್ನ ಸರ್. ನನ್ನ ದಾರಿ ಯಾವ ಕಡೆ ಅಂತ ಹೇಳಿದ್ರೆ ತುಂಬಾ ಅದ್ಭುತವಾದ ಒಂದೊಂದು ಒಳ್ಳೆ ವಿಷಯ ಸರ್. ನನ್ನ ಸಿನಿಮಾ ಪ್ರಯಾಣ ಅಥವಾ ನನ್ನ ಸಿನಿಮಾ ಕುತೂಹಲ ಅರಳಿದ್ದು ಲೈಕ್ ಚಿಕ್ಕಣ್ಣಂದಲ್ಲಿ. ಯಾಕೆ ಸಿನಿಮಾ ಇಷ್ಟು ಜನ ಮಾರು ಹೋಗ್ತಾರೆ ಅಂತ ನನ್ನ ಪ್ರಯಾಣ ಟ್ರಾವೆಲ್ ಆಯ್ತು. ಸೊ ಅದರಲ್ಲಿ ಸ್ಟೂಡೆಂಟ್ ಆಗಿ ಬೆಳೀತಾ ಬಂದಾಗ ಲೈಕ್ ವೇರ್ ಲೈಕ್ ಅಂದ್ರೆ ಸಿನಿಮಾನ ಒಂದು ಮಾಧ್ಯಮ ಎಷ್ಟು ಸೈಂಟಿಫಿಕ್ ವ್ಯಾಲ್ಯೂಸ್ ಆಗಿರ್ಬೋದು, ಸೋಷಿಯಲ್ ವ್ಯಾಲ್ಯೂಸ್ ಆಗಿರ್ಬೋದು, ಎಕನಾಮಿಕ್ ವ್ಯಾಲ್ಯೂಸ್ನ ತಿಳ್ಕೊಂಡು ಸೊ ಲೈಕ್ ಸಿನಿಮಾದಲ್ಲಿ ನಾನು ಡೈರೆಕ್ಷನ್ ಏನೋ ಸಾಧನೆ ಮಾಡಬೇಕು ಅಂತ ಬಂದಾಗ, ಎಸ್ ಸರ್, ನಾನು ಸಿನಿಮಾ ವಿದ್ಯಾರ್ಥಿಯಾಗಿ ಬೆಳೀತಾ ಹೋದಾಗ ಯಾವಾಗಲೂ ನನ್ನ ದಾರಿ, ನಾನು ಸಿನಿಮಾ ಆಸ್ ಎ ಸ್ಟೂಡೆಂಟ್ ಆಗಿ ಇಬ್ಬರನ್ನ ಕಲಾವಿದರು ಮತ್ತೆ ನಿರ್ದೇಶಕರಾದ ರವಿಚಂದ್ರನ್ ಸರ್ ಮತ್ತೆ ಪುಟ್ಟಣ್ಣ ಕಣಗಾಲ್ ಸರ್ ನೋಡ್ತಾ ಬೆಳೆದವರು, ಸಿನಿಮಾಗಳು ನೋಡ್ತಾ ಬೆಳೆದವನು. ನನ್ನ ಸಿನಿಮಾಗಳ ಔಟ್ಪುಟ್ ಹೇಗಿರ್ಬೇಕು ಅಂತ ಬಂದಾಗ ನನ್ನ ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ ಇರಬೇಕು, ಫ್ರೇಮ್ ಅಲ್ಲಿ ರವಿ ಸರ್ ಕನ್ಸು ಇರಬೇಕು ಅಂತ ಬೆಳೆದವನು. ಇದು ನನ್ನ ದಾರಿ, ಈ ದಾರಿಲೇ ಹೋಗ್ತದೆ ಸರ್. ಕಥೆಯಲ್ಲಿ ಕಣಗಾಲ್ ಸರ್ ಕುಸುರಿ, ಫ್ರೇಮ್ ಅಲ್ಲಿ ರವಿ ಸರ್ ಕನ್ಸಿರ್ಬೇಕು ಅಂತ, ಇದು ನನ್ನ ದಾರಿ ಸರ್. ಸರ್ ಹೇಗೆ ಆರಂಭ ಆಯ್ತು ಅಂದ್ರೆ ಸರ್, ಲೈಕ್ ಇವಾಗ ಸಿನಿಮಾ ಅನ್ನೋದೇ ಒಂದು ಸೆಲೆಬ್ರೇಷನ್ ಸರ್. ಆ ಸೆಲೆಬ್ರೇಷನ್ ಈಗ ನಾವು ಎಲ್ಲ ನೋಡ್ತಾ ಇದೀವಿ, ಮುಹೂರ್ತಗಳು ಕಮ್ಮಿ ಆಗ್ತಾ ಇದ್ವಿ, ಸಿನಿಮಾ ಮೇಲೆ ಒಪಿನಿಯನ್ ಕಮ್ಮಿ ಆಗ್ತಾ ಇದ್ವಿ. ಯಾವುದೇ ಜನರೇಷನ್ ಬಂದ್ರು, ಯಾವುದೇ ಮೀಡಿಯಂ ಬಂದ್ರು ಕೂಡ ಸಿನಿಮಾನ ಎಲ್ಲೂ ಕೂಡ ಲೈಕ್ ಅದು ಡೆಸ್ಟ್ರಾಯ್ ಮಾಡೋಕ್ಕಾಗಲ್ಲ. ಆ ಸಿನಿಮಾ ಸೆಲೆಬ್ರೇಷನ್ ಯಾವಾಗ್ಲೂ ಹಾಗೆ ಇರುತ್ತೆ, ಭಾವನೆಗಳ ಒಂದು ಉತ್ಸವ. ಸೊ ಲೈಕ್ ಆ ಎಮೋಷನ್ಸ್ ನ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಅನ್ನಿಸ್ತು. ಸೊ ಆ ರೀತಿಲಿ ಈ ಒಂದು ಮುಹೂರ್ತನ ಮೊದಲು ಎಷ್ಟು ಅದ್ದೂರಿಯಾಗಿ ನಡೀತಾ ಇತ್ತು, ಆ ಸೆಲೆಬ್ರೇಷನ್, ಆ ಭಾವನೆಗಳನ್ನ ನಾವ್ ಏನ್ ಸೆಲೆಬ್ರೇಟ್ ಮಾಡ್ತೀವಿ, ಆ ಸೆಲೆಬ್ರೇಟ್ ಮಾಡ್ಬೇಕು ಅನ್ನಿಸ್ತು. ಸೊ ಅದಕ್ಕೆ ನಾವು ಫೋಟೋ ಶೂಟ್ ನ ಆ ಕಾನ್ಸೆಪ್ಟ್ ನ ಇಟ್ಕೊಂಡು ಅದನ್ನ ಶೂಟ್ ಮಾಡಿ ಅದನ್ನ ಪ್ರೆಸೆಂಟ್ ಮಾಡಿದ್ವಿ ಸರ್. ಸರ್ ಶೂಟಿಂಗ್ ಅಲ್ಲಿ ನಾವು ಇವಾಗ ಲೊಕೇಶನ್ ಕಂಪ್ಲೀಟ್ ಸ್ಕೌಟಿಂಗ್ ಆಗಿದೆ. ಫಸ್ಟ್ ಶೆಡ್ಯೂಲ್ ನಾವು ಪ್ರಾಬಬ್ಲಿ ಏನಂತಂದ್ರೆ ಅಕ್ಟೋಬರ್ ಇಂದ ಹೋಗ್ಬೇಕು ಅಂದ್ರೆ ಸೌತ್ ಆಫ್ರಿಕಲ್ಲಿ ಫಸ್ಟ್ ಶೆಡ್ಯೂಲ್ ಮಾಡ್ತೀವಿ ನಾವು. ಸೌತ್ ಆಫ್ರಿಕಲ್ಲಿ 2 ಮಂತ್ಸ್ ಶೆಡ್ಯೂಲ್ ಹಾಕೊಂಡು ಆಲ್ರೆಡಿ ಸ್ಕೌಟಿಂಗ್ ಆಗಿದೆ, ಅಲ್ಲಿ ಟೀಸರ್ ಶೂಟ್ ಮಾಡಿದ್ವಿ. ಮತ್ತೆ ಇನ್ನೊಂದು ಭೇಟಿ, ಇನ್ನೊಂದು ಪ್ರೆಸ್ ಮೀಟ್ ಅಲ್ಲಿ ಅದನ್ನ ಲಾಂಚ್ ಮಾಡ್ತೀವಿ. ಅಕ್ಟೋಬರ್ ಅಲ್ಲಿ ನಾವು ಶೆಡ್ಯೂಲ್ ಮಾಡ್ಕೊಂಡಿದೀವಿ. ಅಲ್ಲಿ ಒಂದು Tanzania, south eastern African country, Tanzanian ಕಂಟ್ರಿಲಿ elections ಇದೆ. ಆ ಎಲೆಕ್ಷನ್ ಅವ್ರ ಎಲೆಕ್ಷನ್ ಇದ್ದಾಗ ಪರ್ಮಿಷನ್ ಇಲ್ಲ. ಆಲ್ರೆಡಿ ಫಿಲಂ ಕಮಿಷನ್ ಹತ್ರ ಮಾತಾಡಿ ಆಲ್ರೆಡಿ ಶೂಟ್ ಮಾಡ್ಕೊಂಡ್ ಬಂದಿದ್ದೀನಿ. ಅವ್ರು ಇನ್ಸಿಸ್ಟ್ ಮಾಡಿರೋ ಪ್ರಕಾರ ಶೂ ಎಲೆಕ್ಷನ್ ಇದ್ದಾಗ they don't permission. ಅವ್ರು ನೋಡ್ಕೊಂಡು ಶೆಡ್ಯೂಲ್ ಮಾಡ್ತಾರೆ. ಫಸ್ಟ್ ಶೆಡ್ಯೂಲ್ ಈಸ್ಟರ್ನ್ ಸೌತ್ ಆಫ್ರಿಕಾಯಿಂದ ಟ್ರಾವೆಲ್ ಆಗಿ ನಂತರ ಅಂತಂದ್ರೆ ಲೈಕ್ ಅಕ್ಟೋಬರ್ ಇಂದ ನಾವು ಟ್ರಾವೆಲ್ ಮಾಡಿ ತಿರ್ಗಾ ಸೌತ್ ಆಫ್ರಿಕಾ ಮುಗಿಸ್ಕೊಂಡು ಸೀದಾ ನಾವು ಮುಂಬೈ, ಗೋವಾ, ಏನಂತ ಹೊನ್ನಾವರ, ಕಾರವಾರ, ಮ್ಯಾಂಗ್ಳೂರು, ಸೊ ನಂತರ ಒಂಥರ ಬ್ಯಾಂಗ್ಳೂರು, ಮೈಸೂರು ಇದ್ರದ್ದು ಪಾರ್ಟಲ್ಲಿ ಶೂಟ್ ಮಾಡ್ತೀವಿ ಸರ್.
ಟ್ರಾವೆಲಿಂಗ್ ಸರ್, ನಾನು ಸರ್ ಸಿನಿಮಾ ಫ್ರೇಮ್ ಅಂತ ಬಂದಾಗ ಎವ್ರಿ ಫ್ರೇಮು ಏನೋ ಹೇಳಬೇಕು. ನಾನು ಶೂಟ್ ಮಾಡಿರೋ ಲೊಕೇಶನ್ ಅಥವಾ ಅದನ್ನ ರಿಪೀಟ್ ಮಾಡಕ್ಕೆ ಇಷ್ಟಪಡೋಲ್ಲ ಸರ್. ಪ್ರತಿಯೊಂದು ಸೀನ್ ಶಾಟ್ ಏನು ಕಂಪೋಸ್ ಏನು ಮಾಡಿರ್ತೀವಿ, ಫ್ರೆಶ್ ಆಗಿರ್ಬೇಕು ಅಂತ ಆಲೋಚನೆ ಮಾಡ್ತೀನಿ. ಆ ಲೊಕೇಶನ್ ಆ ಫ್ರೇಮ್ಗೆ ಹುಡುಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ ಸರ್. ಈ ಸಿನಿಮಾ ತುಂಬಾ ಕಲಾವಿದರನ್ನ ಡಿಮ್ಯಾಂಡ್ ಮಾಡುತ್ತೆ sir. Like Dhanush sir leader ಮಾಡ್ತಿದ್ರೆ, ಫಾಲ್ಗುಣಿ ಖನ್ನಾ ಅಂತ ಮುಂಬೈ ಹುಡುಗಿ. So like she playing the lead role. So like ಏನಂತಂದ್ರೆ ಲೈಕ್ ನಂತರ ಯುಕ್ತ ಪರ್ವಿ ಅಂತ, ನಂತರ ಅಭಿಜಿತ್ ಸರ್ ಅಂತ, ಜೀವನ್ ರಿಚಿ ಸರ್, ರವಿ ಸೀತಾರಾಮ್ ವೇದಿಕೆ ಮೇಲಿರೋರು. ಸೊ ಲೈಕ್ ವೇದಿಕೆ ಹಿಂದೆ ಎಲ್ಲಾದ್ರೆ ಹೆಸರು ಮರ್ತೋಗ್ತೀನಿ ಅಂತಾನೆ ಅವ್ರ ಕಲಾವಿದರದ್ದು ಅಲ್ಲಿ ಹಾಕಿದ್ದೀನಿ ಸರ್, ಕ್ಷಮೆ ಇರಲಿ. ಅಂತಂದ್ರೆ ಲೈಕ್ ಇದ್ರ ಮುಖ್ಯ ಭೂಮಿಕೆಯಲ್ಲಿ ಕಲಾವಿದ್ದಾರೆ ಸರ್. ಹ್ಯಾರಿ ಜೋಶ್ ಅಂತ ಮುಂಬೈ ಡೌನ್ ಅವರು ಒಂದು ರೀಸೆಂಟ್ ಆಗಿ ಶಂಕರ್ ಅವ್ರ ಸಿನಿಮಾ ಮಾಡಿದ್ರು, ಅವರು ಮೇನ್ ವಿಲನ್ ಶೇಡಲ್ಲಿ ಮಾಡ್ತಿದ್ದಾರೆ ಸರ್. ಹಾ, ಇಲ್ಲ ಸರ್, ನಾನು ಒಂದೇ ಶೆಡ್ಯೂಲ್ ಮಾಡೋ ಡೈರೆಕ್ಟರ್ ಅಲ್ಲ ಸರ್. ನಾನು ಮಿನಿಮಮ್ ಎವ್ರಿ 10 ಡೇಸ್ ನಾನು ಶೂಟ್ ಮಾಡ್ತೀನಿ ಅಷ್ಟೇ ಸರ್. Because ನಾನು ತುಂಬಾ ಶಿಫ್ಟಿಂಗ್ ಇರೋದ್ರಿಂದ, ಆಮೇಲೆ ಆರ್ಟಿಸ್ಟ್ ಅವೈಲಬಿಲಿಟಿ ಇರುತ್ತೆ. ಆಮೇಲೆ ನನ್ನ I don't strain, ಒಟ್ಟಿಗೆ 20 ದಿವಸ 30 ದಿವಸ ಶೂಟ್ ಮಾಡಲ್ಲ ಸರ್ ನಾನು. ಅದು 10 ದಿವಸನೇ ನಾನು ಶೂಟ್ ಮಾಡೋದು, ಬ್ರೇಕ್ ತಗೊಳ್ತೀನಿ. ನಾನು ಎವ್ರಿ ಡೇ ಕನ್ಸ್ಟ್ರಕ್ಷನ್ ಏನಿರುತ್ತೆ, ವಿಜುವಲ್ ಕನ್ಸ್ಟ್ರಕ್ಷನ್ಗೆ ನಾನು ಟೈಮ್ ತಗೊಳ್ತೀನಿ ಸರ್. ಆ ವಿಜುವಲ್ ಕನ್ಸ್ಟ್ರಕ್ಷನ್ ಟೈಮ್ ತಗೊಂಡು ಅದನ್ನ ಎಕ್ಸಿಕ್ಯೂಟ್ ಮಾಡ್ತೀನಿ sir. Every schedule 10 days ಮಾತ್ರ ಇರುತ್ತೆ sir. So till the next year ಡಿಸೆಂಬರ್ಗೆ ನಾವು ಪ್ರಾಬಬ್ಲಿ ರಿಲೀಸ್ ಬರ್ತೀವಿ ಸರ್. ಹಿಂದಿನ ಸಿನಿಮಾ ಸರ್ ನಾನು ಮತ್ತು ಗುಂಡ. ಸೊ ಲೈಕ್ ಒಂದು ನಾನು ಮತ್ತು ಗುಂಡ ಮಾಡೋಷ್ಟ್ರಲ್ಲಿ ಒಂದು 10 ವರ್ಷ ಪ್ರಯಾಣ ಆಗಿತ್ತು, ಒಂದು ಒದ್ದಾಟ ಆಗಿತ್ತು. ಸೊ ಒಂದು ನಾಯಿ ನನ್ನ ಕೈ ಹಿಡಿತು. ಸೊ ಲೈಕ್ ಮಾಧ್ಯಮದ ಎಲ್ಲಾ ಮಿತ್ರರು, ಹಿರಿಯರು ತುಂಬಾ ಪ್ರೋತ್ಸಾಹ ಕೊಟ್ರಿ. ಜನತೆ, kannada ಜನತೆ ಪ್ರೋತ್ಸಾಹ ಮಾಡಿದ್ರು. ಆ ಸಿನಿಮಾ ಒಂದು ಒಳ್ಳೆ ಗೆಲುವು ಸಿಕ್ತು. ಆ ಗೆಲುವು ಸಿಕ್ಕಿದ್ದಾದ್ಮೇಲೆ ನನ್ನ ಸಿನಿಮಾ ಆದ್ಮೇಲೆ ಪ್ಯಾಂಡಮಿಕ್ ಬಂದಿದ್ದು, ಆ ಗೆಲುವು ಫ್ರೂಟು ನಾನು ತಿನ್ನಕ್ಕಾಗ್ಲಿಲ್ಲ. ಸೊ ಲೈಕ್ ಆ ಒಂದು 2 ವರ್ಷ ಆದ್ಮೇಲೆ ತಿರ್ಗಾ ಮತ್ತೆ ಆ ಗ್ಯಾಪಲ್ಲಿ ಒಂದು ವರ್ಣವೇದಂ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅದು ನನ್ನ ಪ್ರೊಡಕ್ಷನ್, ನಾನೇ ಡೈರೆಕ್ಷನ್ ಮಾಡಿದ್ದೀನಿ. ಅದು ಒಂದು ಇನ್ನೊಂದು ಸಾಂಗ್ ಒಂದು ಫೈಟ್ ಆದ್ರೆ ದುಬೈಲಿ ಒಂದು ಸಾಂಗ್ ಶೂಟ್ ಮಾಡ್ತಾ ಇದ್ದೀನಿ. ಒಂದು ಫೈಟ್ ಆದ್ರೆ ರ್ಯಾಪ್ ಅಪ್ ಆಗುತ್ತೆ. ಪ್ರಾಬಬ್ಲಿ ಡಿಸೆಂಬರ್ ಜನವರಿ ರಿಲೀಸ್ ಬರ್ತೀನಿ ಸರ್.